C D case ಸಂಬಂಧ ಕೆಪಿಸಿಸಿ ಅಧ್ಯಕ್ಷ DK shivakumar ವಾಗ್ದಾಳಿಯನ್ನ ನಡೆಸಿದ್ದಾರೆ. CD ಕೇಸನ್ನ ED ಐಟಿಗೆ ಕೊಡಿ, ಐದು ಕೋಟಿ ನೂರು ಕೋಟಿ ಅಂತವ್ರೆ, ಎಲ್ಲದರ ಬಗ್ಗೆಯೂ ತನಿಖೆ ಆಗ್ಲಿ ಅಂತ ಹೇಳಿದ್ರು. ಕುಮಾರಸ್ವಾಮಿ, ಯತ್ನಾಳ್, ಎಚ್ ವಿಶ್ವನಾಥ್ ಹೇಳಿಕೆ ಆಧರಿಸಿ ತನಿಖೆ ಆಗ್ಲಿ, ಈ ವಿಡಿಯೋ ನಿಜಾನ ಸುಳ್ಳ, ಎಡಿಟ್ ಮಾಡಿದ್ದಾರೋ ಇಲ್ವೋ ಇದರ ಬಗ್ಗೆ ಮೊದಲು ಗೊತ್ತಾಗಬೇಕು ಅಂತ ಹೇಳಿದ್ದಾರೆ.
ಈಗ ಫೈನಾನ್ಷಿಯಲ್ ಡೀಲ್ ಒಂದ್ ಕಡೆ ನೂರು ಕೋಟಿ, ಒಂದ್ ಕಡೆ ನಲ್ವತ್ತು ಕೋಟಿ, ಇದನ್ನ ನೀವು ಇಡಿಗೆ ರೆಫರ್ ಮಾಡಬೇಕು, ಇನ್ಕಮ್ ಟ್ಯಾಕ್ಸ್ ರೆಫರ್ ಮಾಡಬೇಕು. ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಫೈವ್ ಕ್ರೋರ್ಸ್ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಟೇಟ್ಮೆಂಟ್ ಇದೆ. ಎಚ್ ಡಿ ಕುಮಾರಸ್ವಾಮಿ ಗಂಭೀರ ಆರೋಪ, ಅಶ್ಲೀಲ ಸಿಡಿಗೆ ಐದು ಕೋಟಿ ರೂಪಾಯಿ ಡೀಲ್. ಅವ್ರ ಹತ್ರನೂ ಏನೋ ಇನ್ಫಾರ್ಮೇಶನ್ ಇರಬೇಕು, ಅವ್ರ ಹತ್ರ ನೀವು ಕಲೆಕ್ಟ್ ಮಾಡ್ಕೋಬೇಕು. ಒಂದ್ ಕಡೆ ನೂರು ಕೋಟಿ ಅಂತ ಹೇಳಿದ್ದಾರೆ, ಇನ್ನೊಂದ್ ಕಡೆ ನಲ್ವತ್ತು ಕೋಟಿ ಅಂತ ಹೇಳಿದ್ದಾರೆ.
ಇನ್ನು ಸದನದಲ್ಲಿ Siddaramaiah CD ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಂತೆ ಆಡಳಿತ ಪಕ್ಷದ ಸದಸ್ಯರು ಇದು ಫೇಕ್ ವಿಡಿಯೋ ಅಂತ ಕೂಗಿದ್ರು. ಈ ವಿಷಯ ಗೊತ್ತಾಗ್ತಾ ಇದ್ದಂತೆ Ramesh Jarkiholi ರಾಜೀನಾಮೆ ಕೊಟ್ಟು ಫೇಕ್ ವಿಡಿಯೋ ಅಂತ ಹೇಳಿದ್ದಾರೆ. ಎಸ್ಐಟಿ CD ಪ್ರಕರಣದ ತನಿಖೆ ನಡೆಸ್ತಾ ಇದೆ. ಇನ್ನು ಪ್ರಕರಣದ ಕುರಿತು ಸಮಗ್ರವಾಗಿ ತನಿಖೆ ನಡೀತಾ ಇದೆ ಅಂತ ಬೊಮ್ಮಾಯಿ Siddaramaiah ನವರಿಗೆ ಉತ್ತರಿಸಿದ್ರು. CD ಕೇಸ್ ಬಗ್ಗೆ ಪ್ರತಿಕ್ರಿಯಿಸಿದಂತ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ CD ಹಿಂದಿರುವವರ ತನಿಖೆ ಮಾಡುವುದಕ್ಕೆ ಕಾಂಗ್ರೆಸ್ ಭಯ ಪಡ್ತಾ ಇದೆ ಅಂತ ವಾಗ್ದಾಳಿಯನ್ನ ಮಾಡಿದ್ದಾರೆ. ನ್ಯಾಯಸಮ್ಮತ ತನಿಖೆ ಮಾಡ್ತೇವೆ, ಇವರಿದ್ದಾಗ ಮೇಟಿ ಮೇಲೆ ಕೇಸ್ ಹಾಕಿದ್ರ, ಮೇಟಿಗೆ ಬೆಣ್ಣೆ, ರಮೇಶ್ ಜಾರಕಿಹೊಳಿಗೆ ಸುಣ್ಣ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಮಾನ್ಯ ವಿರೋಧ ಪಕ್ಷದ ನಾಯಕರು ಕಾಂಗ್ರೆಸ್ದವರು ಯಾಕೆ ಸಿಡಿ ಹಿಂದೆ ಇರೋರು ತನಿಖೆ ಆದರೆ ಯಾಕೆ ಭಯ ಪಡ್ತಾ ಇದ್ದಾರೆ ಅಂತ ನಾನು ಕೇಳ್ತಾ ಇದ್ದೀನಿ. ಯಾರು ಬಣ್ಣ ಬಯಲಿಗಾಗುತ್ತೆ? ಈಗ ಒಂದು ಪ್ರಶ್ನೆ, ಯಾರಾದರೂ ಅದು ಕ್ಯಾಮ್ರಾ ಇಟ್ಟಿರ್ತಾನೆ, ಅದು ನೋಡೋಕ್ಕೆ ಸಾಧ್ಯ, ಶೂಟ್ ಮಾಡೋಕ್ಕೆ ಸಾಧ್ಯ, ಅದು ಕದ್ದು ಕ್ಯಾಮ್ರಾ ಇಟ್ಟರೆ ಮಾಡೋಕ್ಕೆ ಸಾಧ್ಯ. ಮತ್ತು ಆ ನಂಬರ್ ಆಫ್ ಕಾಪೀಸ್ ಮಾಡಿದ್ದಾರೆ, ಇದ್ರ ಹಿಂದೆ ಬೇಕಾಷ್ಟು ಜನ ಇದ್ದಾರೆ, ಭಾಳ ಸ್ಪಷ್ಟವಾಗಿದೆ. ನಾನು ಅದಕ್ಕೆ ಹೇಳಿದೆ, ಮಾರಲ್ ಪ್ರಶ್ನೆ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ. ಒಂದು ಇದೆಲ್ಲ ಕೆಲಸ ಮಾಡಿದವ್ರು ಯಾರು ಅಂತ ಕಂಡು ಹಿಡಿಯಬೇಕು ಅಂತಂದರೆ ಇವರಿಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಮೇಟಿಯವ್ರ ಕೇಸಲ್ಲಿ ಏನು ಮಾಡಿದ್ರು ಇವರು? ಯಾರನ್ನಾರು ಮೇಟಿ ಅರೆಸ್ಟ್ ಮಾಡಿದ್ರ? ಮೇಟಿ ಮೇಲೆ ಕೇಸ್ ಹಾಕಿದ್ರ? ಸಿ ಐ ಡಿಯಲ್ಲಿ ಗಪ್ಚುಪ್ಪಾಗಿ ಸಿ ಐ ಡಿಯಲ್ಲೇ ಒಳಗಡೆನೆ ಮುಗಿಸ್ಬಿಟ್ರು. ಅದು ಪುನಃ ತನಿಖೆ ಮಾಡಿದ್ರೆ ಏನಾಗುತ್ತೆ ಈಗ? ಯಾವ ನೈತಿಕ ಹಕ್ಕಿದೆ ಇವ್ರಿಗೆ ಮಾತನಾಡುವಂಥದ್ದು? ಯಾವ ನೈತಿಕ ಹಕ್ಕಿದೆ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಅಂತಾರೆ. ನಾನು ಹೇಳೋದು ಮೇಟಿ ಕೇಸಲ್ಲಿ ಬೆಣ್ಣೆ ಹಾಕಿ ರಮೇಶ್ ಜಾರಕಿಹೊಳಿಗೆ ಯಾಕೆ ಸುಣ್ಣ ಹಾಕ್ತಾಯಿದ್ರಿ?
ಸಿಎಂ ಅಧಿಕೃತ ನಿವಾಸ ಕಾವೇರಿಗೆ ಬಿಜೆಪಿ ಶಾಸಕರು ಭೇಟಿ ನೀಡಿ ಕ್ಷೇತ್ರಗಳಿಗೆ ಅನುದಾನ ಬಿಡುಗಡೆಗೆ ಮನವಿಯನ್ನು ಮಾಡಿದ್ದಾರೆ. ಸುಮಾರು ಮೂವತ್ತಕ್ಕೂ ಹೆಚ್ಚು ಶಾಸಕರು ಸಿಎಂ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿದ್ದಾರೆ. ಕ್ಷೇತ್ರಗಳಿಗೆ ಅನುದಾನ ಬಿಡುಗಡೆ ಬಾಕಿ, ಸಚಿವರ ನಡವಳಿಕೆ, ಯತ್ನಾಳ್ ಹೇಳಿಕೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಅನುದಾನ ನೇರ ಬಿಡುಗಡೆ ಸೇರಿದಂತೆ ಇತರೆ ವಿಚಾರಗಳ ಸಮಾಲೋಚನೆಗಾಗಿ ಭೇಟಿಯನ್ನು ನೀಡಿದರು. ಧಾರವಾಡದಲ್ಲಿ ಮಾಜಿ ಶಾಸಕ ಪುತ್ರನಿಗೆ ಬ್ಲಾಕ್ ಮೇಲ್ ಪ್ರಕರಣದ ಸಂಬಂಧ ನವೀನ್ ಕೋನರೆಡ್ಡಿ ಹೇಳಿಕೆ ನೀಡಿದ್ದಾರೆ. ಫೆಬ್ರವರಿ ಹದಿನೆಂಟಕ್ಕೆ ವಾಟ್ಸ್ಆಪ್ ಕಾಲ್ ಬಂದಿತ್ತು. ಹದಿಮೂರು ಸೆಕೆಂಡ್ ವಿಡಿಯೋ ಕಳಿಸಿದ್ರು. ತಂದೆಗೆ ಹೇಳಿ ದೂರನ್ನ ನೀಡಿದೆ. ಮೂರು ಬಾರಿ ಹಣವನ್ನ ಹಾಕಿದ್ದೇನೆ. ಪೊಲೀಸರಿಗೆ ಮಾಹಿತಿ ಹೋಗಿದೆ ಎಂದ ತಿಳಿದ ತಕ್ಷಣ ಮತ್ತೆ ಅವರು ಸಂಪರ್ಕಿಸಿಲ್ಲ ಅಂತ ಮಾಜಿ ಶಾಸಕ ಕೋನರೆಡ್ಡಿ ಪುತ್ರ ನವೀನ್ ಕೋನರೆಡ್ಡಿ ಹೇಳಿದ್ದಾರೆ.
ಕ್ಷುಲ್ಲಕ ಕಾರಣಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಲಾಂಗು, ಕಬ್ಬಿಣದ ರಾಡು, ಬಡಿಗೆಯಿಂದ ಯುವಕರು ಬಡಿದಾಡ್ಕೊಂಡಿದ್ದಾರೆ. ಗದಗ ಜಿಲ್ಲೆ ರೋಣ ಪಟ್ಟಣದ ಕುಮಾರ ಬಾರ್ಗ್ನಲ್ಲಿ ಘಟನೆ ನಡೆದಿದೆ.
ಏ ಕಿಟ್ಟ, ಏ ಕಿಟ್ಟ.
ಯಾದಗಿರಿ ಜಿಲ್ಲೆಯ ತುಮಕೂರು ಗ್ರಾಮದಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಶ್ವಾನಗಳ ಕಾಟಕ್ಕೆ ಜನರು ಈಗ ಆತಂಕದಲ್ಲಿಯೇ ಜೀವನವನ್ನು ಮಾಡ್ತಿದ್ದಾರೆ. ವಡಗೇರ ತಾಲೂಕಿನ ತುಮಕೂರು ಗ್ರಾಮದಲ್ಲಿ ಕಳೆದ ಒಂದು ತಿಂಗಳಿಂದ ಹುಚ್ಚು ನಾಯಿಗಳ ಉಪಟಳ ಹೆಚ್ಚಾಗಿದೆ. ಶ್ವಾನಗಳನ್ನು ಹಿಡಿಯಿರಿ ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ದೆಹಲಿ ಆಪ್ ಸರ್ಕಾರ ಯುವಕರಿಗೆ ಬಿಗ್ ಶಾಕ್ ಅನ್ನು ನೀಡಿದೆ. ಮದ್ಯ ಸೇವಿಸುವ ವಯಸ್ಸನ್ನ ಹದಿನೆಂಟರಿಂದ ಇಪ್ಪತ್ತೊಂದಕ್ಕೆ ಏರಿಕೆ ಮಾಡಿದೆ. ಜೊತೆಗೆ ಇನ್ಮುಂದೆ ಸರ್ಕಾರದಿಂದ ಯಾವುದೇ ಹೊಸ ಮದ್ಯದಂಗಡಿ ತೆರೆಯಲ್ಲ ಅಂತ ಡಿಸಿಎಂ ಮನೀಶ್ ಸಿಸೋಡಿಯಾ ಹೇಳಿದ್ದಾರೆ. ಕೇರಳದಲ್ಲಿ ಅಕ್ರಮ ಮತದಾನಕ್ಕೆ ಸಿದ್ಧತೆ ಮಾಡಿಕೊಂಡಿರುವಂಥದ್ದು ಸಾಕ್ಷ್ಯ ಸಮೇತ ಪತ್ತೆಯಾಗಿದೆ. ಅಕ್ರಮ ಮತದಾನದ ಬಗ್ಗೆ ಚೆನ್ನಿತಾಲ ಇತ್ತೀಚೆಗೆ ಆರೋಪಿಸಿದ್ರು. ಈ ಬಗ್ಗೆ ತನಿಖೆ ಮಾಡಿದಾಗ ಆಯೋಗಕ್ಕೆ ಸಾಕ್ಷ್ಯಾಧಾರಗಳು ಲಭ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಕೇರಳದ ಎಲ್ಲ ಕ್ಷೇತ್ರಗಳಲ್ಲಿ ತನಿಖೆಗೆ ಚುನಾವಣಾ ಆಯೋಗ ಆದೇಶವನ್ನು ಮಾಡಿದೆ. ಮುಂಬೈನಲ್ಲಿ ಸೆಬಿ ಉನ್ನತ ಅಧಿಕಾರಿಗಳ ಕಚೇರಿ, ನಿವಾಸಗಳ ಮೇಲೆ ಸಿಬಿಐ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಶಾರದಾ ಚಿಟ್ ಫಂಡ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಈ ಸಿಬಿಐ ದಾಳಿ ನಡೆದಿದೆ. ಸಿಬಿಐ ಅಧಿಕಾರಿಗಳು ದಾಳಿ ನಡೆಸಿರುವಂತಹ ಸೆಬಿ ಅಧಿಕಾರಿಗಳು ಎರಡ್ ಸಾವಿರದ ಒಂಬತ್ತರಿಂದ ಹದಿಮೂರರ ಅವಧಿಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಚಿಕ್ಕಮಗಳೂರು ಕಡೂರು ರಸ್ತೆಯ ಪಕ್ಕದ ಚುರ್ಚೆಗುಡ್ಡದಲ್ಲಿ ಬೆಳೆದಂತ ಶ್ರೀಗಂಧದ ಮರಗಳನ್ನ ಕಡಿದು ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಕಳ್ಳತನಕ್ಕೆ ಇಳಿತಾ ಇರುವಂತ ಖದೀಮರು ಅರಣ್ಯ ಇಲಾಖೆಯ ದಿಕ್ಕು ತಪ್ಪಿಸ್ತಾ ಇದ್ದಾರೆ. Sandalwood ದರೋಡೆಗಿಳಿದಿರುವಂತ ಖದೀಮರ ಗ್ಯಾಂಗ್ ಪ್ರತಿ ಬಾರಿ ಕಳ್ಳತನಕ್ಕೆ ಇಳಿಯುವಂತ ಮುನ್ನ ಕಾಡಿನ ಒಂದು ಭಾಗಕ್ಕೆ ಬೆಂಕಿ ಕೊಡ್ತಾರೆ. ಅಧಿಕಾರಿಗಳು ಈ ಭಾಗಕ್ಕೆ ದೌಡಾಯಿಸ್ತಿದ್ದಂತೆ ಇತ್ತ ಮೆಲ್ಲಗೆ ತಮ್ಮ ಕೆಲಸವನ್ನು ಮುಗಿಸ್ತಾ ಇದ್ದಾರೆ. ಕೊಡಗು ಜಿಲ್ಲೆ ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಪ್ರವಾಹ ಮತ್ತು ಭೂಕುಸಿತಕ್ಕೆ ಈಗ ಆಲ್ರೆಡಿ ಎದುರಾಗಿರುವಂಥದ್ದು. ಆದರೆ ಭೂಕುಸಿತವನ್ನ ತಡಿಲಿಕ್ಕೆ ಅರಣ್ಯ ಇಲಾಖೆ ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಹೌದು, ಜಪಾನ್ ಮಾದರಿಯ ಮಿಯಾವಾಕಿ ಅರಣ್ಯವನ್ನ ಕೊಡಗು ಜಿಲ್ಲೆ ಕುಶಾಲನಗರ ಸಮೀಪದ ಕಾವೇರಿ ನಿಸರ್ಗಧಾಮದಲ್ಲಿ ಬೆಳೆಸುವ ಪ್ರಯೋಗಕ್ಕೆ ಮುಂದಾಗಿದೆ. ಈ ಪದ್ಧತಿ ಮೂಲಕ ಇಳಿಜಾರು ಪ್ರದೇಶಗಳಲ್ಲಿ ಅರಣ್ಯ ಬೆಳೆಸಿ ಭೂಕುಸಿತ ತಡಿಲಿಕ್ಕೆ ಮುಂದಾಗಿದೆ. ಅಮೆರಿಕ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೋಷಿಯಲ್ ಮೀಡಿಯಾದಲ್ಲಿ ಮರುಪ್ರವೇಶಿಸಲಿದ್ದಾರಂತೆ. ಆದರೆ ಈ ಬಾರಿ ಟ್ರಂಪ್ ಅವರು ತಮ್ಮನ್ನ ನಿಷೇಧಿಸಿದಂಥ ಸೋಷಿಯಲ್ ಮೀಡಿಯಾ ವೇದಿಕೆಗಳ ಬದಲು ತಮ್ಮದೇ ಆದಂಥ ಮತ್ತೊಂದು ಹೊಸ ಸಾಮಾಜಿಕ ಮಾಧ್ಯಮ ವೇದಿಕೆ ಪ್ರಾರಂಭಿಸಲಿದ್ದಾರೆ ಅಂತ ವರದಿಯಾಗಿದೆ. ಎರಡು ಅಥವಾ ಮೂರು ತಿಂಗಳಲ್ಲಿ ಹೊಸ ವೇದಿಕೆಯ ಮೂಲಕ ಟ್ರಂಪ್ ಮತ್ತೆ ನೆಟಿಜನ್ಗಳ ಮುಂದೆ ಬರಲಿದ್ದಾರೆ.
ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ಜಿಲ್ಲಾ ಪಂಜಕುಸ್ತಿ ಸಂಘದಿಂದ ಎಂಟನೇ ವರ್ಷದ ರಾಜ್ಯ ಮಟ್ಟದ ಪಂಜಕುಸ್ತಿ ಹಾಗೂ ದೇಹದಾಢ್ಯ ಸ್ಪರ್ಧೆ ನಡೆಯಿತು. ರಾಜ್ಯ ಹಾಗೂ ಜಿಲ್ಲೆಯ ವಿವಿಧೆಡೆಯಿಂದ ಭಾಗವಹಿಸಿದ್ದಂಥ ಸ್ಪರ್ಧಿಗಳು ತಮ್ಮ ದೇಹ ಸಾಮರ್ಥ್ಯವನ್ನ ಪ್ರದರ್ಶಿಸಿದ್ರು. ಉಳಿದ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ನಿನ್ನೆ ಕೋಟೆನಾಡು ಚಿತ್ರದುರ್ಗದಿಂದ ತುಮಕೂರಿಗೆ ಯುವರತ್ನ ಟೀಮ್ ಭೇಟಿಯನ್ನು ನೀಡಿತು. ಯುವರತ್ನ ಸಿನಿಮಾ ಪ್ರಮೋಷನ್ಗಾಗಿ ಆಗಮಿಸಿದಂತ ನಟ ಪುನೀತ್ ರಾಜ್ಕುಮಾರ್ಗೆ ಕ್ರೇನ್ ಮೂಲಕ ಸೇಬಿನ ಹಾರವನ್ನು ಹಾಕಿ ಸ್ವಾಗತ ಕೋರಲಾಯಿತು. ಅಪ್ಪುರನ್ನ ನೋಡ್ಲಿಕ್ಕೆ ಜನ ಮುಗಿಬಿದ್ದಿದ್ರು. ತುಮಕೂರಿನ ಎಸ್ಐಟಿ ಕಾಲೇಜಿನ ಕ್ರೀಡಾಂಗಣದಲ್ಲಿ ಪ್ರಚಾರ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದಂಥ ಪುನೀತ್ ರಾಜ್ಕುಮಾರ್, ಯುವರತ್ನ ಬರ್ತಾ ಇದೆ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳಿದ್ರು. ಇದೇ ವೇಳೆ ರಾಜಕೀಯದ ಬಗ್ಗೆ ಇಷ್ಟೊಂದು ಜನ ಪ್ರೀತಿ ವಿಶ್ವಾಸ ತೋರಿಸಬೇಕಾದ್ರೆ ರಾಜಕೀಯ ಯಾಕ್ರಿ ಬೇಕು ಅಂತ ಹೇಳಿದ್ದಾರೆ. ತಾರಕ್, ಟಿಕ್ ಟಾಕ್ ಸ್ಟಾರ್ ವಿನೋದ್ ಪ್ರಮುಖ ಪಾತ್ರಗಳಲ್ಲಿ ನಟಿಸ್ತಾ ಇರುವಂತ ಸಿನಿಮಾ ಏರಿಯಾ ಹುಡುಗರು. ಮೋಹನ್ ಅಪ್ಪು ಹಾಗೂ ನಾಗೇಶ್ ಉಚ್ಚಂಗಿ ಜೋಡಿ ಚೊಚ್ಚಲ ಬಾರಿಗೆ ನಿರ್ದೇಶನ ಮಾಡ್ತಾ ಇರುವಂತ ಚಿತ್ರ ಇದು. ಇತ್ತೀಚೆಗಷ್ಟೇ ಚಿತ್ರದ ಮುಹೂರ್ತ ನೆರವೇರಿದ್ದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಚಿತ್ರತಂಡಕ್ಕೆ ಶುಭ ಹಾರೈಸಿದ್ರು. ಜೈಲಿನಿಂದ ಹೊರಬಂದ ಬಳಿಕ ನಟಿ ರಾಗಿಣಿ ದ್ವಿವೇದಿ ಮತ್ತೆ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಕರ್ವಾ ತ್ರೀ ಸಿನಿಮಾ ಅನೌನ್ಸ್ ಮಾಡಿದ್ದ ಅವರು ಈಗ ಮಿಸ್ಟರ್ ಜಾನಿ ವಾಕರ್ ಎಂಬ ಮತ್ತೊಂದು ಸಿನಿಮಾ ಲಾಂಚ್ ಮಾಡಿದ್ದಾರೆ. ಈ ಚಿತ್ರದಲ್ಲಿ ರಾಗಿಣಿ ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ನಟಿಸಲಿದ್ದಾರೆ. ದನ ಕಾಯೋನು, ಟೋಪಿವಾಲ, ಭರ್ಜರಿ, ಜಸ್ಸಿ ಸೇರಿದಂತೆ ಇಪ್ಪತ್ತು ಸಿನಿಮಾಗಳನ್ನು ನಿರ್ಮಿಸಿರುವಂತಹ ಹಿರಿಯ ನಿರ್ಮಾಪಕ ಕನಕಪುರ ಶ್ರೀನಿವಾಸ್ ಸದ್ಯ ಅವರು ನಿರ್ಮಿಸಿರುವಂತಹ ರಣಂ ಚಿತ್ರ ಇದೇ ಶುಭ ಶುಕ್ರವಾರ ರಿಲೀಸ್ಗೆ ರೆಡಿಯಾಗಿದೆ. ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಕಾರ್ಯಕ್ರಮದಲ್ಲಿ ನೃತ್ಯಗಾರರು ಹಾಗೂ ನಾಯಕ ಬಿರುಗಾಳಿ ಚೇತನ್ ಜೊತೆ ತಾವು ಕೂಡ ಕುಣಿದು ಕುಪ್ಪಳಿಸಿದ್ದಾರೆ. ಸಮುದ್ರ ನಿರ್ದೇಶನದ ಈ ಚಿತ್ರದಲ್ಲಿ ಚೇತನ್ ಜೊತೆಗೆ ಚಿರು ಸರ್ಜಾ ಕೂಡ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಇದೇ ಮಾರ್ಚ್ ಇಪ್ಪತ್ತಾರರಂದು ರಣಂ ತೆರೆಗೆ ಬರಲಿದೆ. ಇದು ಭಾರತ ಮತ್ತು ಇಂಗ್ಲೆಂಡ್ ನಡುವೆ ಮೊದಲ ಏಕದಿನ ಪಂದ್ಯ ನಡೆಯಲಿದೆ. ಕೊರೋನಾದಿಂದ ತತ್ತರಿಸಿರುವಂತಹ ಪುಣೆಯಲ್ಲಿ ಪಂದ್ಯ ನಡೀತಾ ಇದ್ದು ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಪಂದ್ಯದಲ್ಲಿ ಯಾವುದೇ ಪ್ರೇಕ್ಷಕರಿಗೆ ಅವಕಾಶ ಇಲ್ಲ.